ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಬೊಮ್ಮನಹಳ್ಳಿಯ ಮಹಾಶಕ್ತಿಯಾದಂತಹ ನಮ್ಮೆಲ್ಲರ ನೆಚ್ಚಿನ ಅಣ್ಣಾದಂತಹ ಸತೀಶ್ ರೆಡ್ಡಿ ಅವರಿಗೆ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಮಹಿಳಾ ಕಾರ್ಯಕರ್ತರು ಹಾಗೂ ವಾರ್ಡ್ನ ಎಲ್ಲ ಒಂದು ಕಾರ್ಯಕರ್ತರು ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲಿ ಹಬ್ಬದ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಿದೆ.
ಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಎಂ ಸತೀಶ್ ರೆಡ್ಡಿ ಅವರ ಐವತ್ತೊಂದನೇ ಹುಟ್ಟುಹಬ್ಬವನ್ನು ನಮ್ಮ ಇಡೀ ಬೊಮ್ಮನಹಳ್ಳಿ ಕ್ಷೇತ್ರದ ಎಲ್ಲ ಜನರು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಕಾರಣ ಏನಂದರೆ ಅಭಿವೃದ್ಧಿ ಹರಿಕಾರರು ಈ ಒಂದು ಬೊಮ್ಮನಹಳ್ಳಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡಿಸಿ ಮಾಡಿ ಎಲ್ಲರಿಗೂ ಅವರು ಮನೆ ಮಾತಾಗಿರೋದ್ರಿಂದ ಅವರಿಗೆ ಆ ಆಯುಸ್ಸು, ಅಂತಸ್ತು, ಐಶ್ವರ್ಯ ಮತ್ತು ಅಧಿಕಾರ ಸಿಗಲಿ ಅಂತ ಈ ಒಂದು ಸಂದರ್ಭದಲ್ಲಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹೆಲ್ತ್ ಚೆಕಪ್ ಮಾಡಿಸುವಂಥದ್ದು, ಮತ್ತು ಶಾಲೆಗಳನ್ನು ವಿಸಿಟ್ ಮಾಡುವಂಥದ್ದು, ದೇವಸ್ಥಾನವನ್ನು ವಿಸಿಟ್ ಮಾಡಿ ಪ್ರಾರ್ಥನೆ ಮಾಡುವಂಥದ್ದನ್ನು ಈ ಒಂದು ವರ್ಷದಲ್ಲಿ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ತುಂಬ ಸರಳವಾಗಿ ಆಚರಣೆ ಮಾಡಬೇಕು ಅಂತ ನಾನು ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಅಭಿಮಾನಿಗಳಲ್ಲಿ, ಸ್ನೇಹಿತರಲ್ಲಿ ನಾನು ಮನವಿ ಮಾಡಿದ್ದೆ. ಅದರಂತೆ ಸರಳವಾಗಿ ಈ ವರ್ಷ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಹುಟ್ಟುಹಬ್ಬ ಅಂತ ಹೇಳಿದ್ರೆ ಒಂದಷ್ಟು ಜನಕ್ಕೆ ಒಳ್ಳೇದಾಗೋ ರೀತಿಯನ್ನ ಮಾಡಬೇಕು. ಅದಕ್ಕೆ ಇವತ್ತು ಪೂರ್ತಿಯಾದಂಥ ಒಂದು ಹೆಲ್ತ್ ಚೆಕಪ್, ನಮ್ಮ ಮನೆ ಹತ್ರ ಒಂದು ಇಪ್ಪತ್ತೈದಕ್ಕಿಂತ ಹೆಚ್ಚು ಡಾಕ್ಟರ್ಸ್ ವಿತ್ ಔಷಧಿಯೊಂದಿಗೆ, ಫ್ರೀ ಔಷಧಿಯೊಂದಿಗೆ ಅದನ್ನು ನಾವು ಮಾಡ್ತಾ ಇದ್ದೇವೆ. ಈ ಭಾಗದ ಜನಕ್ಕೆ ಅದರ ಉಪಯೋಗ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.
ಒಂದು ಆಶೀರ್ವಾದ ಪಡೀಲಿಕ್ಕೋಸ್ಕರ ಅವರು ಯಾವತ್ತೂ ಬಡ ಜನರ ಮಧ್ಯೆ ಆಚರಣೆ ಮಾಡ್ಕೊಂತಾರೆ ಹುಟ್ಟುಹಬ್ಬನ. ಅವರ ಹುಟ್ಟುಹಬ್ಬವನ್ನ ಪ್ರತಿ ಬಾರಿನೂ ಪ್ರತಿ ವಾರ್ಡಲ್ಲೂ ಈ ರೀತಿ ಎಲ್ಲ ಬಡವರ ಬಡ ಜನರ ಮಧ್ಯೆ ಆಚರಣೆ ಮಾಡ್ಕೊಂತಾರೆ.
ರಕ್ತದಾನ ಶಿಬಿರವನ್ನ, ಹೆಲ್ತ್ ಕ್ಯಾಂಪನ್ನು ಮಾಡೋ ಮೂಲಕ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಅಭಿನಂದನೆ ಹೇಳ್.